ಎಲ್ಲರಿಗೂ ನಮಸ್ಕಾರ, welcome back to S S Gowda vlogs. ಇದು new year celebration ದು part two video ಆಗಿರುತ್ತೆ. ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪಾರ್ಟ್ ಒನ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. Twenty twenty six first day January ಯಾವ ರೀತಿ ಇತ್ತು, ಹೊಸ ವರ್ಷದಲ್ಲಿ ಮೊದಲನೇ ದಿನ ಏನೆಲ್ಲ ಮಾಡಿದೆ ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆ ವಿಡಿಯೋದಲ್ಲಿ ಶೇರ್ ಮಾಡಿರೋ ಹಾಗೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ಲಾಗ್ ಮಾಡೋದನ್ನು ಹೊಸದಾಗಿ ಈ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ನೀವು ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ. ಇನ್ನು ನಾನು ಈ ವಿಡಿಯೋದಲ್ಲಿ January first new year celebration ಮಾಡಲಿಕ್ಕೆ ಅಂತ ಹೇಳಿ ಎಲ್ಲೂ ಆಚೆ ಹೋಗಿರಲಿಲ್ಲ. ಮನೇಲೇ ಎಲ್ಲನೂ ತಯಾರು ಮಾಡಿಕೊಂಡು ನಾವೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ತಯಾರಿನೂ ಸಹ ಮಾಡ್ಕೋತಾ ಇದ್ವಿ. ಅದಲ್ಲದೆ new year party ಗೆ ನಾನ್ ವೆಜ್ ಇಲ್ಲ ಅಂದರೆ ಯಾವ ರೀತಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಎಲ್ಲನೂ ಸಹ ಮನೇಲೇ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಇನ್ನು ನ್ಯೂ ಇಯರ್ಗೆ ಬಿರಿಯಾ ಚಿಕನ್ ಬಿರಿಯಾನಿ ಮಾಡೋದು, ಚಿಕನ್ ಕಬಾಬು ಮತ್ತು ಪೆಪ್ಪರ್ ಡ್ರೈ, ಅದಲ್ಲದೆ ಚಿಕನ್ ಫ್ರೈ ಮಾಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೆಪ್ರೇಟಾಗಿ ಬೌಲಲ್ಲೂ ಸಹ ಚಿಕನ್ ತಂದಿದ್ದನ್ನು ಯಾವುದಕ್ಕೆ ಎಷ್ಟು ಹಾಕಬೇಕೋ ಅದಕ್ಕೂ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ದಪ್ಪ ಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪನ್ನ ಸೆಪರೇಟಾಗಿ ಅದನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮೊಸರನ್ನ ತೊಗೊಂಡಿದ್ದೀನಿ. ನಾನು ಇಲ್ಲಿ ಇಷ್ಟೊಂದು ಮೊಸರು ತೊಗೊಂಡಿದ್ದೀನಿ ಅಂತ ಹೇಳಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ಎಷ್ಟಿಟ್ಟದೋ ಅದನ್ನು ಇಟ್ಕೊಂಡೆ, ಏಕೆಂದರೆ ಆ ಮೊಸರು ಬಜ್ಜಿನೂ ಮಾಡಬೇಕಿತ್ತಲ್ವ. ಅದಲ್ಲದೆ ಇಲ್ಲಿ ಗ್ರೀನ್ ಪೇಸ್ಟ್ ಏನು ನೋಡ್ತಾ ಇದ್ದೀರಾ, ಅದು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇದಿಷ್ಟನ್ನು ಒಂದೇ ಸಲ ಎಲ್ಲದಕ್ಕೂ ಬೇಕಾಗತ್ತೆ ಅಂತ ಹೇಳಿ ರುಬ್ಬಿ ಇಟ್ಕೊಂಡಿದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಅಲ್ದೇ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಮಾಡಿ ಒಂದೇ ಸಲ ರುಬ್ಬಿಟ್ಕೊಂಡಿದ್ದೀನಿ. ನೀವು ಸಪ್ರೇಟಾಗಿ ಫ್ರೈ ಮಾಡಿ ಮಾಡ್ಬೋದು.
ಅದಲ್ಲದೆ ಪೆಪ್ಪರ್ ಡ್ರೈ ಮಾಡ್ತಿರೋದ್ರಿಂದ ಪೆಪ್ಪರ್ದು ಸಹ ಬಿಸಿ ಮಾಡಿ ಅದು ಆರದ ಮೇಲೆ ಪೌಡರ್ ಮಾಡಿ ಅದನ್ನು ಸಹ ಇಟ್ಕೊಂಡಿದ್ದೀನಿ.
ಇಲ್ಲಿ ನಾನು ಮಾಡ್ತಾ ಇರೋದು ನಾನ್ ವೆಜ್ ಅಂತ ಹೇಳಿ ಒಂದೇ ರುಬ್ಬಿಟ್ಕೊಂಡಿದ್ದೀನಿ. ಅದಲ್ಲದೆ ಪೆಪ್ಪರ್ ಕರಿಬೇವು ಆಗಿರುತ್ತೆ, ಅದನ್ನು ಪೌಡರ್ ಸ್ವಲ್ಪ ಮಸಾಲೆ ಇಷ್ಟನ್ನು ಇಟ್ಕೊಂಡಿದ್ದೀನಿ.
ಮತ್ತು ಇನ್ನು ಮಸಾಲೆ ಎಲ್ಲ ಏನು ಯೂಸ್ ಮಾಡ್ತೀನಿ ನಾನು ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ, ಅದರಿಂದ ಅಂಗಡಿಯಿಂದ ತಂದು ಪ್ಯಾಕೆಟನ್ನೇ ಹಾಕ್ತಾಯಿದ್ದೀನಿ.
ಗರಂ ಮಸಾಲ, ಚಿಲ್ಲಿ ಪೌಡರು, ಚಿಕನ್ ಮಸಾಲ, ಬಿರಿಯಾನಿ ಮಸಾಲ, ಮತ್ತು ಅರಿಶಿನದ ಪುಡಿ ಮತ್ತು ಚಿಕನ್ ಕಬಾಬ್ ಮಸಾಲ ಇದಿಷ್ಟನ್ನು ತೊಗೊಂಡಿದ್ದೀನಿ.
ಯೂಶ್ವಲಿ ಇದನ್ನೆಲ್ಲನೂ ನಾನು ಪ್ರಿಪೇರ್ ಮಾಡಿಕೊಂಡು ಮನೇಲೇ ಪೌಡರ್ಸ್ನೆಲ್ಲ ಮಾಡಿಕೊಂಡು ಅದನ್ನು ಯೂಸ್ ಮಾಡೋದು. ಬಟ್ ಇವತ್ತು ಎಲ್ಲನೂ ಸಹ ಪ್ಯಾಕೆಟ್ಸ್ನೇ ಯೂಸ್ ಮಾಡ್ತಾ ಇದ್ದೀನಿ.
ಸೊ ಮನೇಲೇ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ಬೋದು, ಬಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಪ್ಯಾಕೆಟ್ಸ್ನ ತರಿಸ್ಕೊಂಡು ಇದಿಷ್ಟನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ.
ಅಲ್ಲಿ ಗರಂ ಮಸಾಲ, ಬಿರಿಯಾನಿ ಬಿರಿಯಾನಿ ಮಸಾಲ, ಚಿಕನ್ ಮಸಾಲ, ಚಿಲ್ಲಿ ಪೌಡರು, ಅರಿಶಿನ ಪುಡಿ ಮತ್ತು ಕಬಾಬ್ ಮಾಡೋದ್ರಿಂದ ಅದಕ್ಕೆ ಬೇಕಾದಂತಹ ಕಬಾಬ್ ಪುಡಿನ ತೊಗೊಂಡಿದ್ದೀನಿ.
ಫಸ್ಟು ಇವಾಗ ಚಿಕನ್ ಕಬಾಬ್ ಪ್ರಿಪೇರ್ಗೆ ರೆಡಿ ಮಾಡ್ಕೊಳ್ಳೋಣ.
ಇನ್ನು ನಾಲ್ಕು ವೆರೈಟೀಸ್ನ ಮಾಡ್ತಾ ಇರೋದ್ರಿಂದ ನಾಲ್ಕಕ್ಕೂ ಎಷ್ಟು ಬೇಕಾಗುತ್ತೆ ಅದಷ್ಟನ್ನು ಸಹ ಚಿಕನನ್ನು ಬೇರೆ ಬೇರೆ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಫಸ್ಟು ಚಿಕನ್ ಕಬಾಬ್ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಸಾಲೆನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ.
ಸೊ ಇಬ್ರಿಗೆ ಮಾಡ್ತಾ ಇರೋದ್ರಿಂದ ಇಷ್ಟೆಲ್ಲ ಡೆಸರ್ಟ್ಸು ತುಂಬಾ ಜಾಸ್ತಿ ಆಗುತ್ತೆ. ಬಟ್ ನ್ಯೂ ಇಯರ್ಗೆ ಇಷ್ಟು ಮಾಡಲಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಇದಿಷ್ಟನ್ನು ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಕಬಾಬ್ಗೆ ಫಸ್ಟು ಎಲ್ಲನೂ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡೋಕ್ಕೆ ಇಡೋಣ ಅಂತ ಹೇಳಿಬಿಟ್ಟು ಬೌಲ್ಗೆ ಒಂದು ಮೊಟ್ಟೆಯನ್ನು ತಗೋತಾ ಇದ್ದೀನಿ. ಒಂದು ಮೊಟ್ಟೆ, ಅದಾದಮೇಲೆ ಕಬಾಬ್ ಪೌಡರು. ನಾವು ಎಷ್ಟು ಚಿಕನ್ನ ತೊಗೊಂಡಿರ್ತೀವಿ ಅದಷ್ಟನ್ನು ತೊಗೊಂಡ್ರೆ ಸಾಕು. ಇಲ್ಲಿ ನಾನು ಆಲ್ಮೋಸ್ಟು ಒಂದು seven hundred grams seven fifty grams ಇರೋಷ್ಟು ಚಿಕನನ್ನು ತೊಗೋತಾ ಇದ್ದೀನಿ.
ಇದಕ್ಕೆ ನಾನು chicken kebab powder ಹಾಕ್ತಾ ಇದ್ದೀನಿ.
ಒಂದು ಮೊಟ್ಟೆ ಸಾಕಾ ಅಂತ ಕೇಳಿದ್ರೆ ಸಾಕಾಗತ್ತೆ. ಇನ್ ಕೇಸ್ ನಿಮಗೆ ಜಾಸ್ತಿ ಬೇಕು ಅನ್ಸಿದ್ರೂ ಸಹ ಜಾಸ್ತಿ ಹಾಕೋಬೋದು. ನಾನಿಲ್ಲಿ ಜಸ್ಟ್ ಒಂದು ಮೊಟ್ಟೆಯನ್ನು ಮಾತ್ರ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಸ್ಪರ್ಶ್ ಕಬಾಬ್ ಪೌಡರನ್ನು. ನನಗೆ ಇದು ಪರ್ಸ್ನಲಿ ಇಷ್ಟ ಆಗ್ತಾ ಹೋಗುತ್ತೆ, ಯಾಕೆಂದರೆ ಟೇಸ್ಟು ಚೆನ್ನಾಗಿರುತ್ತೆ, ಕಲರೂ ಸಹ ಚೆನ್ನಾಗಿ ಬರುತ್ತೆ. ಕಬಾಬ್ ಮಾಡಾದ್ಮೇಲೆ ಕ್ರಿಸ್ಪಿಯಾಗಿ ತಿಂತಾ ಇದ್ರೆ ತುಂಬ ಟೇಸ್ಟ್ ಸಖತ್ತಾಗಿರುತ್ತೆ ಅಂತ ಹೇಳಿ ಇದನ್ನು ಪರ್ಸ್ನಲಿ ಪ್ರಿಫರ್ ಮಾಡ್ತೀನಿ. ಈಗ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಎಲ್ಲದ್ರದ್ದನ್ನು ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತಾಯಿದ್ದೀನಿ. ಸೊ ಯಾಕೆ ಇಷ್ಟೊಂದು ಹಾಕ್ತಾಯಿದ್ದೀನಿ ಅಂತ ನೀವು ನೋಡ್ಬೋದು, ಏಕೆಂದರೆ ಇದರಲ್ಲೇ ಮೆಣಸಿಕಾಯಿನೂ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿದ್ದೀನಿ, ಅದಲ್ಲದೆ ಪುದೀನಾನು ಹಾಕಿದ್ದೀನಿ. ಸೊ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿದ್ರೆ ಒಂದು ಸ್ಪೂನು ಇಲ್ಲ ಒಂದು ಮುಕ್ಕಾಲು ಸ್ಪೂನ್ ಹಾಕೊಂಡಿದ್ರೆ ಸಾಕಾಗೋದು. ಎಲ್ಲ ಇರೋದ್ರಿಂದ ನಾನು ಒಂದು ಎರಡು ಸ್ಪೂನನ್ನು ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಲ್ಲದೆ ನಿಮಗೆ ಬೇಕು ಅಂದರೆ ಕಾರ್ನ್ಫ್ಲೋರನ್ನು ಸಹ ಇದಕ್ಕೆ ಹಾಕೊಳ್ಬೋದು. ನಿಮ್ಗೇನಾದರೂ ಗ್ರೇವಿ ಅದ್ರ ಮಸಾಲೆ ಏನು ರೆಡಿ ಮಾಡ್ತೀರಾ ತುಂಬ ಜಾಸ್ತಿ ಇರಬೇಕು, ತಿಕ್ಕಾಗಿರಬೇಕು ಅಂತ ಹೇಳಿ ಅನಿಸಿದ್ರೆ ಕಾರ್ನ್ ಪೌಡರ್ ಏನಿರುತ್ತೆ ಅದನ್ನು ಹಾಕೋಬೋದು. ಸೊ ಇದಿಷ್ಟನ್ನು ಮಿಕ್ಸ್ ಮಾಡಿ ನೀಟಾಗಿ, ಇದಕ್ಕೆ ಯಾವುದೇ ರೀತಿ ಉಪ್ಪೆಲ್ಲ ಬೇಡ. ನೀವೇನಾದರೂ ಕಾರ್ನ್ದು ಪೌಡರ್ ಏನು ಬರುತ್ತೆ ಅದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಉಪ್ಪನ್ನು ಎಕ್ಸ್ಟ್ರಾ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲ ಅಂದರೆ ಪ್ಯಾಕೆಟಲ್ಲಿ ಏನು ಬರುತ್ತೆ ಅದಷ್ಟೇ ಉಪ್ಪು ಏನಿರುತ್ತೆ ಅಷ್ಟೇ ಸಾಕಾಗತ್ತೆ, ಅದೇ ಟೇಸ್ಟು ಚೆನ್ನಾಗಿರುತ್ತೆ. ಇದಿಷ್ಟು ಮಸಾಲೆನ ರೆಡಿ ಮಾಡ್ಕೊಂಡ್ಮೇಲೆ ತೊಳೆದಿಟ್ಕೊಂಡಿರುವಂತಹ ಚಿಕನ್ ಪೀಸಸ್ ಏನಿದೆ ಅದನ್ನೆಲ್ಲ ಹಾಕಿ ನೀಟಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಕಲಸಿ ಅದನ್ನು ಮ್ಯಾರಿನೇಟ್ ಆಗಲಿಕ್ಕೆ ಅಂತ ಹೇಳಿ ಒಂದು ಹಾಫ್ ಆನ್ ಅವರ್ ಇಟ್ಟರು ಆಗುತ್ತೆ. ಇನ್ ಕೇಸ್ ಬೇಗ ಬೇಕು ಅಂದರೆ ಬೇಗನೆ ನಾವು ಎಣ್ಣೆಲಿ ಕರಿಬೋದು. ಅದಲ್ಲದೆ ಟೂ ಲೆಗ್ ಪೀಸಸ್ ಬೇರೆ ಇತ್ತು. ಸೊ ಲೆಗ್ ಪೀಸ್ನ ಕಟ್ ಮಾಡಿಬಿಟ್ಟು ನೀಟಾಗಿ ಮಸಾಲೆ ಎಲ್ಲ ಹಚ್ಚಿ ಅದನ್ನು ಸಹ ಒಂದು ಥರ್ಟಿ ಮಿನಿಟ್ಸ್ ಮ್ಯಾರಿನೇಟ್ ಆಗೋಕೆ ಅಂತ ಇಟ್ಟರೆ ಸ ಚೆನ್ನಾಗಿರುತ್ತೆ. ಇದಿಷ್ಟು ನಾನು ಫಸ್ಟ್ ರೆಡಿ ಮಾಡ್ಕೊಳ್ಳೋದ್ರಿಂದ ನಾನು ಬೇರೆ ಡಿಶಸ್ ಏನಿದೆ ಅದನ್ನೆಲ್ಲ ರೆಡಿ ಆಗೋವರೆಗೂ ಇದು ಮ್ಯಾರಿನೇಟ್ ಆಗ್ತಾ ಇರತ್ತೆ. ಇನ್ನು ಅದಾದ ನಂತರ ನಾನು ಚಿಕನ್ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಫಸ್ಟು ಅದನ್ನು ಕಡಾಯಿ ಇಟ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಒಂದು ಟೂ ಸ್ಪೂನ್ಸು, ನಾನು ಇಲ್ಲಿ ತುಂಬ ಆಯಿಲನ್ನು ನಾನು ಮಾಡ್ತಾ ಇರುವಂಥ ಡಿಶಸಲ್ಲಿ ಯೂಸ್ ಮಾಡ್ತಾ ಇಲ್ಲ. ನಿಮ್ಗೆ ಏನಾದರೂ ಆಯಿಲ್ ಜಾಸ್ತಿ ಬೇಕು ಅಂತ ಹೇಳಿದರೆ ನೀವು ಹಾಕ್ಕೊಳ್ಬೋದು. ನಾನೊಂದು ಟೂ ಸ್ಪೂನ್ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಚಿಕನ್ ತೊಳೆದಿಟ್ಕೊಂಡಿರೋದನ್ನ ಹಾಕ್ಬಿಟ್ಟು ನೀಟಾಗಿ ನೀರು ಬಿಡೋ ಥರ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಚಿಕನ್ನು ಚಿಕನನ್ನು ಆ್ಯಕ್ಚುಲಿ ನೀಟಾಗಿ ಫ್ರೈ ಮಾಡಬೇಕಾಗಿರುತ್ತೆ ಬೇರೆ ಎಲ್ಲ ಮಸಾಲೆ ಹಾಕ್ಕೊಳ್ಳೋಕ್ಕೂ ಮುಂಚೆ. ಅದಾದಮೇಲೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಅರಿಶಿಣದಲ್ಲೂ ಸಹ ಚೆನ್ನಾಗಿ ಫ್ರೈ ಮಾಡ್ತೀವಿ. ಯೂಶ್ವಲಿ ಯಾವುದೇ ಚಿಕನ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಅದನ್ನು ಅಡುಗೆ ಮಾಡಬೇಕಾದ್ರೆ ಅದನ್ನು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೇ ಮ ಆಮೇಲೆ ಬೇರೆ ಏನು ಮಸಾಲೆ ಇರುತ್ತೆ ಅದನ್ನು ಹಾಕ್ಕೊಳ್ಳೋದು. ನಾನು ಇದೇ ರೀತಿ ಫಾಲೋ ಮಾಡ್ಕೊಂಡು ಬಂದಿರೋದು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿತ್ತು ನೋಡಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಅದಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಬೇಯೋಕೆ ಅಂತ ಹೇಳಿಬಿಟ್ಟೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಚಿಕನ್ ನೀರು ಬಿಟ್ಕೊಂಡಿದೆ ಅಂತ ಹೇಳಿ. ಇದಿಷ್ಟೂ ಚೆನ್ನಾಗಿ ಫ್ರೈ ಆಗೋವರೆಗೆ ವೆಯ್ಟ್ ಮಾಡಿ ಅದಾದಮೇಲೆ ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲನ್ನು ಹಾಕ್ಬಿಟ್ಟು ಅದನ್ನು ನೀಟಾಗಿ ಫ್ರೈ ಮಾಡಾದ್ಮೇಲೆ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಆದ್ರೂ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಲಿಕ್ಕೆ ಅಂತ ಹೇಳಿ ಬಿಡ್ತಾ ಇದ್ದೀನಿ. ಇನ್ ಕೇಸು ನಾವೇನಾದರೂ ಚಿಕನ್ದು ಫ್ರೈ ಮಾಡಬೇಕಾದ್ರೆ ಉಪ್ಪು ಹಾಕಿರ್ತೀವಲ್ವ, ಕಡಿಮೆ ಅಂತ ಹೇಳಿ ಅನಿಸಿದ್ರೆ ನೀವು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ ನೀರು ಹಾಕಿದ್ಮೇಲೆ. ಅದಾದಮೇಲೆ ಕೊತ್ತಂಬರಿನ ಸೊಪ್ಪನ್ನು ಹಾಕಿ ಸ್ವಲ್ಪ ಚಿಕನ್ ಎಲ್ಲ ಚೆನ್ನಾಗಿ ಬೇಯೋಕೆ ಬಿಟ್ಮೇಲೆ ಚಿಕನ್ ಫ್ರೈ ರೆಡಿ ಆಗುತ್ತೆ. ಇನ್ನು ಇವಾಗ ಅದಾದ ನಂತರ ನಾನು ಪೆಪ್ಪರ್ ಫ್ರೈ ಮಾಡೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾಕೆ ಇಲ್ಲಿ ಕ್ಯಾಪ್ಸಿಕಮ್ನ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳಿ. ನನಗೆ ಪರ್ಸ್ನಲಿ ಇಷ್ಟ ಆಗುತ್ತೆ, ಏಕೆಂದರೆ ಪೆಪ್ಪರ್ ಫ್ರೈ ಮಾಡಬೇಕಾದ್ರೆ ತುಂಬ ಪೆಪ್ಪರ್ ಎಲ್ಲ ಹಾಕ್ತೀವಿ ನೋಡಿ, ಆ ಮಸಾಲೆ ದಪ್ಪ ಮೆಣಸಿಕಾಯಿ ಜೊತೆ ತಿಂತಾ ಇದ್ದರೆ ಒಂಥರ ಬೇರೆ ಲೆವೆಲ್ಗೆ ಟೇಸ್ಟ್ ಕೊಡುತ್ತೆ. ಸೊ ಪರ್ಸ್ನಲಿ ನನಗೆ ಇಷ್ಟ ಆಗುತ್ತೆ ಅಂತ ಹೇಳಿ ನಾನು ಪೆಪ್ಪರ್ ಫ್ರೈ ಮಾಡಬೇಕಾದ್ರೆ ನಾನು ಅದಕ್ಕೆ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ತೀನಿ. ಸೊ ನೋಡ್ತಾ ಇರಬೇಕಾದ್ರೆ ಎಣ್ಣೆ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ಮು ಮತ್ತು ಕರ್ಬೇವಿನ ಸೊಪ್ಪು ಪೆಪ್ಪರ್ ಫ್ರೈ ಮಾಡಬೇಕಾದ್ರೆ ತುಂಬಾ ಬೇಕಾಗತ್ತೆ. ಸೊ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಚಿಕನ್ ಹಾಕಿ ಅರಿಶಿನ ಹಾಕಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಇದರ ಇದನ್ನು ಸಹ ಇಲ್ಲಿ ಚಿಕನ್ನು ನೀರು ಬಿಡೋವರೆಗೂ ಸಹ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ನಾನು ಏನು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೆ ನೋಡಿ, ಎಲ್ಲ ಡಿಶಸ್ಗೂ ಸೇಮ್ ಪೇಸ್ಟನ್ನೇ ಹಾಕ್ತಾಯಿದ್ದೀನಿ. ಅದು ಒಂಥರ ಮಾಸ್ಟರ್ ಇದ್ದ ಹಾಗೆ ಎಲ್ಲದಕ್ಕೂ ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಮತ್ತು ಪುದೀನ ಪೇಸ್ಟು ಬೇಕೇ ಆಗುತ್ತಲ್ವಾ. ಸೊ ಅದಷ್ಟನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಚಿಕನ್ನು ನೀರು ಬಿಟ್ಕೊಂಡು ಅದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಅದಾದಮೇಲೆ ಪೆಪ್ಪರ್ ಏನಿರುತ್ತೆ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಅದನ್ನು ನೀಟಾಗಿ ಬೇಯಿಸಿದ್ರೆ ಆಯಿತು. ಅದಲ್ಲದೆ ನಾನು ಸ್ವಲ್ಪ ನಿಂಬೆಹಣ್ಣನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಿಂಬೆಹಣ್ಣನ್ನು ಏನೇ ಚಿಕನ್ದು ವೆರೈಟೀಸ್ ಮಾಡಿದ್ರು ಅದಕ್ಕೆಲ್ಲದಕ್ಕೂ ಆ್ಯಡ್ ಮಾಡ್ತೀವಿ. ಅದಲ್ಲದೆ ನಾನು ಆಲ್ರೆಡಿ ಹೇಳ್ದೆ ಅಲ್ವಾ new year celebration ಗೆ ಅಂತ ಹೇಳ್ಬಿಟ್ಟು. ಸೊ ಪೆಪ್ಪರ್ ಚಿಕನ್ನು ಅದನ್ನೆಲ್ಲ ಬೇಯೋ ಅಷ್ಟರಲ್ಲಿ ನೀಟಾಗಿ ಸ್ವಲ್ಪ ಡೆಕೋರೇಟ್ ಮಾಡ್ಕೊಳ್ಳೋಣ, ಅರೇಂಜ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ಅರೇಂಜ್ಮೆಂಟ್ನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೆಟ್ ಆಗಿರ್ಬೋದು, ಈ ರೀತಿ ವೈಟ್ ಕಲರ್ದು ಬ್ಯಾಕ್ಗ್ರೌಂಡ್ ಏನು ಹಾಕಿದ್ದೀನಿ ಆ ಕ್ಲಾತ್ ಆಗಿರ್ಬೋದು, ಇದಿಷ್ಟನ್ನು ಸಹ ಮೀಸೋಯಿಂದನೇ ತರಿಸಿದ್ದು. ಏನಿದೆ ಇಲ್ಲಿ ಇಲ್ಲೆಲ್ಲ ಏನು decoration ಗೆ ಯೂಸ್ ಮಾಡ್ತಾ ಇದ್ದೀನಿ ಅದಷ್ಟನ್ನು ಸಹ ಮೀಸೋಯಿಂದನೇ ಪ್ರಾಡಕ್ಟ್ಸನ್ನು ತರಿಸ್ಕೊಂಡಿದ್ದು. ಎಲ್ಲ ಬಿಲೋ ಟೂ ಹಂಡ್ರೆಡ್ ರುಪೀಸು ನನಗೆ ವರ್ತ್ ಅಂತ ಹೇಳಿ ಅನ್ನಿಸ್ತು. ಈ ರೀತಿಯಾಗಿ ಸಿಂಪಲ್ಲಾಗಿ ಮಲೆ ಮನೆಯಲ್ಲೇ ನಾವು ಏನಾದರೂ celebration ಗೆ decoration ಮಾಡ್ಕೊಳ್ಬೇಕು ಅಂತ ಅಂದಾಗ ಬಜೆಟ್ ಫ್ರೆಂಡ್ಲಿಲಿ ಇದೆಲ್ಲ ಯೂಸ್ಫುಲ್ ಅಂತ ಹೇಳಿ ಅನ್ನಿಸ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದಲ್ವಾ ಎಲ್ ಓ ವಿ ಅಂತ ಹೇಳಿ, ಅದನ್ನು ಸಹ ನಾನು ಮೀಸೋಯಿಂದನೇ ತರಿಸಿದ್ದು. ಯೂಶ್ವಲಿ ಇದು ವಾಲ್ ಡೆಕೋರು ನಾನು ಇಲ್ಲಿ ಯೂಸ್ ಮಾಡೋಣ ಅಂತ ಹೇಳಿ ಯೂಸ್ ಮಾಡ್ತೇನೆ. ಅದಲ್ಲದೆ ಒಂದು ಡಾಲ್ ಇತ್ತು, ಕ್ಯಾಟದು ಒಂದು ಚಿಕ್ಕ ಬೊಂಬೆ ರೀತಿ ಇತ್ತು, ಅದನ್ನು ಇಟ್ಟಿದ್ದೀನಿ. ಅದಲ್ಲದೆ ಕೀ ಬನ್ಸ್ ಇತ್ತು, ನನಗೆ ಕ್ಯೂಟ್ ಅಂತ ಹೇಳಿ ಅನ್ನಿಸ್ತು ಅಂತ ಹೇಳಿ ಅದನ್ನು ಇಟ್ಟೆ. ಅದಲ್ಲದೆ ಆ ಲೈಟ್ದು ವೈರ್ ಲೈಟಿಂಗ್ಸ್ ಇತ್ತು ಅಂತ ಹೇಳಿಬಿಟ್ಟು ಅದನ್ನು ಹಾಕ್ಬಿಟ್ಟು ಡೆಕೋರೇಟ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಇದು ಫೈನಲ್ ಲುಕ್ಕು ನಾನು ಆಲ್ರೆಡಿ ವೀಡಿಯೋಲೇ ತೋರಿಸ್ತಾ ಇದ್ದೀನಿ. ಈ ರೀತಿ ಸ್ಮಾಲ್ ಮನೆಯಲ್ಲೇ ಕಡಿಮೆ ಖರ್ಚಿಂದ ಏನು ಐಟಮ್ಸ್ ಇರುತ್ತೆ ಅದನ್ನು ಯೂಸ್ ಮಾಡಿ decoration ನ ಮಾಡಿಕೊಂಡೆ. ಇನ್ನು ಪೆಪ್ಪರ್ ಫ್ರೈನೂ ಸಹ ನೀಟಾಗಿ ಬೆಂದಾಯಿತು. ಅದಕ್ಕೆ ಮೇಲೆ ಸ್ವಲ್ಪ ಈರುಳ್ಳಿಯನ್ನು ಆ್ಯಡ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಪೆಪ್ಪರ್ ಫ್ರೈ ಫೈನಲಿ ಕಂಪ್ಲೀಟ್ ಆಯಿತು. ಒಂದು ಟೂ ಟೂ ಮಿನಿಟ್ಸ್ ಆದರೂ ಕೊನೆಗೆ ಅದನ್ನು ಸ್ವಲ್ಪ ಸ್ಟೀಮ್ ಆಗೋಕ್ಕೆ ಬಿಟ್ಬಿಟ್ಟು ಅದನ್ನು ಸೈಡ್ಗೆ ಎತ್ತಿಟ್ರಾಯಿತು. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಅಲ್ಲಿ ಮತ್ತೆ ತೋರಿಸ್ತಾ ಇದ್ದೀನಿ ಯಾವ ರೀತಿ decoration ಎಲ್ಲ ಮಾಡಿದ್ದು ಅಂತ ಹೇಳ್ಬಿಟ್ಟು. ಸೊ ಈ decoration ನು ಸಹ ಮೀನ್ ವೈಲ್ ನಾನು ರೆಡಿನ ಮಾಡಿಕೊಂಡೆ. ಅದಾದಮೇಲೆ ಇನ್ನು ಬಿರಿಯಾನಿ ಕಬಾಬು ಉಳ್ಕೊಂಡಿದೆ ಅಲ್ವಾ, ಅದನ್ನು ಬೇಗ ಬೇಗ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕುಕ್ಕರ್ ಇಟ್ಟು ಒಂದು ಟೂ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಗೇನ್ ನೀವು ನೋಡ್ತಾ ಇದ್ದೀರಾ ಅಲ್ವಾ, ನಾನು ತುಂಬ ಆಯಿಲ್ನ ಲೆಸ್ಸಾಗಿ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೇನಾದರೂ ಆಯಿಲ್ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಹಾಕ್ಕೊಳ್ಳಿ. ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಆಗೋಕ್ಕೆ ಬಿಟ್ಬಿಟ್ಟು ಚಿಕನ್ನ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿ ಅದಾದಮೇಲೆ ಉಪ್ಪು ಮತ್ತು ಅರಿಶಿನ ಹಾಕಿ ಚಿಕನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ಥರ ಮಾಡಿ ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಗೇನ್ ಏನಿದೆ ಅದನ್ನು ಹಾಕಿ ಸ್ವಲ್ಪ ಅದನ್ನು ಸಹ ನೀರು ಬಿಟ್ಕೊಳ್ಳೋ ಥರ ಬೇಯಿಸಾದಮೇಲೆ ಅದಕ್ಕೆ chilli powder, garam masala powder ಮತ್ತು ಬಿರಿಯಾನಿ ಪೌಡರ್ನ ಮಾಡ್ಕೊ ಹಾಕಿದ್ರೆ ಆಯಿತು. ಇದಿಷ್ಟೇ ಸಿಂಪಲ್ಲಾಗಿ ಮನೇಲಿ ಮಾಡ್ಕೊಳ್ಳೋದು. ಇನ್ ಕೇಸ್ ನೀವೇನಾದರೂ ಬಿರಿಯಾನಿ ಮಸಾಲಾನ ಮನೇಲೇ ಮಾಡ್ಕೋತಾ ಇದ್ದೀರಾ ಅಂದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಸ್ವಲ್ಪ ಮೊಸರನ್ನು ಆ್ಯಡ್ ಮಾಡಿ ಅದಾದಮೇಲೆ ಎಷ್ಟು ಅಕ್ಕಿಯನ್ನು ಹಾಕ್ತಾಯಿದ್ದೀವಿ ಅಷ್ಟು ನೀರನ್ನು ಆ್ಯಡ್ ಮಾಡಿದ್ದೀನಿ. ನೀರು ಮಳ್ಳದ ಮೇಲೆ ಅದಕ್ಕೆ ಅಕ್ಕಿಯನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಚಿಕನ್ ಉರಿಬೇಕಾದ್ರೇ ನಾವು ಸ್ವಲ್ಪ ಉಪ್ಪನ್ನು ಹಾಕಿದ್ದು ಅಲ್ವಾ, ಅದಕ್ಕೆ ಎಷ್ಟು ಉಪ್ಪು ಸ್ವಲ್ಪ ಬೇಕೋ ಅದನ್ನು ಇಲ್ಲಿ ನೀರು ಮಳ್ಳಬೇಕಾದ್ರೇ ಅಕ್ಕಿ ಹಾಕೋದ್ರಿಂದ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನಿಂಬೆಹಣ್ಣು ತುಪ್ಪನ ಹಾಕಿ ಅದನ್ನು ವಿಷಲ್ ಬಡಿಸ್ಕೊಂಡ್ರೆ ಆಯಿತು. ಸೊ ಬಿರಿಯಾನಿನೂ ಸಹ ರೆಡಿ ಆಯಿತು. ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಕಬಾಬು ಆಲ್ರೆಡಿ ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದು. ಈಗ ಎಣ್ಣೆಯಲ್ಲಿ ಅದನ್ನೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದಾಯಿತು. ಚಿಕನ್ ಕಲರ್ ನೀವೇ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಸೊ ನಾನು ಶುಂಠಿ ಬೆಳ್ಳುಳ್ಳಿ ಅಲ್ಲದೆ ಮೆಣಸಿಕಾಯಿನೂ ಸಹ ಹಾಕಿರೋದ್ರಿಂದ ಚಿಕನ್ ತಿನ್ನೋದಕ್ಕೆ ತುಂಬ ಅಂದರೆ ತುಂಬ ಸ್ಪೈಸಿಯಾಗಿ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಸೊ ನಾನು ಫೈನಲಿ ಮಾಡಬೇಕು ಅಂತ ಅಂದ್ಕೊಂಡಿರುವಂತಹ ಎಲ್ಲ ವೆರೈಟೀಸ್ನೂ ಸಹ ಮಾಡಾಯಿತು. ನೋಡ್ಬೋದು, pepper pepper chicken, chicken fry, ಅದಾದಮೇಲೆ ಕಬಾಬು ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಎಷ್ಟೊತ್ತಿಗೆ ತಿನ್ನೋದು ಅಂತ ಹೇಳಿ ವೆಯ್ಟ್ ಮಾಡೋ ಥರ ಅನ್ನಿಸ್ತಾ ಇತ್ತು. ಇನ್ನು ಕಬಾಬ್ ಆದಮೇಲೆ ಬಿರಿಯಾನಿ ಇತ್ತು. ಸೊ ಬಿರಿಯಾನಿ ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ ಇಬ್ಬರಿಗೆ ಮಾಡ್ತಾ ಇರೋದು ಅಂತ. ಬಿರಿಯಾನಿ ಸ್ವಲ್ಪ ಕ್ವಾಂಟಿಟಿ ಲೆಸ್ಸಾಗೆ ಮಾಡಿದ್ದೀನಿ, ಏಕೆಂದರೆ ತುಂಬ ವೆರೈಟೀಸ್ ಇರೋದ್ರಿಂದ ತಿನ್ನೋಕ್ಕಾಗೋದಿಲ್ಲ ಅಂತ. ಸೊ ನೋಡಿ, ಬಿರಿಯಾನಿ ಕಲರು ಫ್ಲೇವರ್ ಅಂತೂ ಸಖತ್ತಾಗಿತ್ತು. ಈ ರೀತಿಯಾಗಿ ಸಿಂಪಲ್ಲಾಗಿ ಮನೇಲೇ ಮಾಡಿಕೊಂಡು party ಮಾಡೋದ್ರಿಂದ ನಮಗೂ ಸಹ ಸ್ಯಾಟಿಸ್ಫ್ಯಾಕ್ಷನ್ನು ತುಂಬ ಚೆನ್ನಾಗಿ ಅನಿಸುತ್ತೆ. ಅದಲ್ಲದೆ ಕೇಕೆಲ್ಲ ಬೇಡ, ಈ ಸಲ ಬಿರಿಯಾನಿ ಮತ್ತು ಚಿಕನ್ ಕಬಾಬನ್ನೇ ಯೂಸ್ ಮಾಡಿಕೊಂಡು ಸ್ವಲ್ಪ ಈ ರೀತಿ ಸಿಂಪಲ್ಲಾಗಿ decoration ಮಾಡಿಕೊಂಡು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಐಡಿಯಾ ಆಯಿತು. ಸೊ ಬಿರಿಯಾನಿನ ಒಂದು ಬೌಲಲ್ಲಿ ಕೇಕ್ ಥರ ಪ್ಲೇಸ್ ಮಾಡಿಕೊಂಡು ಅದ್ರ ಸುತ್ತ ಲೆಗ್ ಪೀಸು ಮತ್ತು ಕಬಾಬ್ ಪೀಸಸ್ ಏನಿತ್ತು ಅದಿಷ್ಟರಿಂದ decoration ಮಾಡ್ಕೊಂಡಿದ್ದಾಯಿತು. ಸೊ ಚಿಕನ್ನ ಬಿರಿಯಾನಿಲಿ ಕೇಕ್ ಮಾಡಿಕೊಂಡು ಕಟ್ ಮಾಡ್ತಾ ಇರೋದನ್ನ ಫಸ್ಟ್ ಟೈಮ್ ನೋಡ್ತಾ ಇರ್ಬೋದು. ಬಟ್ ಇದನ್ನು ನನಗೆ ಸ್ಪೆಷಲಾಗಿ ಮಾಡಬೇಕು ಅಂತ ಹೇಳಿ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿಕೊಂಡು new year celebration ನ ಮಾಡಿದ್ದಾಯಿತು. ಸೊ ನೋಡಿದ್ರಲ್ವ ಯಾವ ರೀತಿ new year party ಗೆ ಏನೆಲ್ಲ ತಯಾರಿ ಮಾಡಿಕೊಂಡು ಹೇಗೆಲ್ಲ decoration ಮಾಡಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಇನ್ನು new year ಹನ್ನೆರಡು ಗಂಟೆ ಆಗ್ತಿದೆ ಹಾಗೇನೆ ಸೊ ಅಫ್ಕೋರ್ಸ್ ನನ್ನ ಹಸ್ಬೆಂಡ್ಗೆ ವಿಶ್ ಮಾಡಿ ನಾವು ಇಲ್ಲಿ ಫೋಟೋಸ್ ಎಲ್ಲ ತೊಗೊಂಡು, ಇನ್ನು ಕೇಕ್ ತಿನ್ನಿಸೋದು ಮಾಮೂಲಿ ಅಲ್ವಾ, ಇಲ್ಲಿ ಚಿಕನ್ ಪೀಸಸ್ನೇ ತಿನ್ನಿಸ್ಕೊಂಡು ನಾವು new year ಮೊಮೆಂಟನ್ನು ಎಂಜಾಯ್ ಮಾಡಿದ್ದಾಯಿತು. ಅದಾದಮೇಲೆ ಸೊ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತ ಹೇಳ್ತೀವಲ್ವಾ, ಬಟ್ ಈ ಲೈಟ್ ಡಿನ್ನರಲ್ಲಿ ನಾವು ಡಿನ್ನರ್ನ ಎಂಜಾಯ್ ಮಾಡಿದ್ದಾಯಿತು. ಇಲ್ಲಿಗೆ ಪಾರ್ಟ್ ಟೂ ವಿಡಿಯೋನೂ ಸಹ ಕಂಪ್ಲೀಟ್ ಆಗುತ್ತೆ. ನೋಡಿದ್ರಲ್ವ ಯಾವ ರೀತಿ ನ್ಯೂ ಇಯರ್ಗೆ celebration ಇತ್ತು, ಹೇಗೆಲ್ಲ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಮರೀದೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.